ಹಾಯ್ ಎಲ್ಲರಿಗೂ ನಮಸ್ಕಾರ. ಇದೇನು ಗೆಟ್ ರೆಡಿ ವಿತ್ ಮೀ ಎಲ್ಲ ಒಂದು ಫಂಕ್ಷನ್ ಇತ್ತು, ಮುಗಿಸ್ಕೊಂಡು ಬಂದಿದ್ದಾಯಿತು. ಸೊ ಇವತ್ತು ನನ್ನ ಮೇಕಪ್ ರಿಮೂವ್ ರೊಟೀನನ್ನು ತೋರಿಸ್ತೀನಿ. ವೆರಿ ಸಿಂಪಲ್. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ನು ಗ್ಲೋ ಆಗುತ್ತೆ, ಅದ್ರ ಜೊತೆಗೆ ನಿಮ್ಮ ಮುಖ ಒಂಥರ ಶೈನಿಂಗ್ ಬರುತ್ತೆ. ಬಟ್ ಆಯಿಲ್ ಸ್ಕಿನ್ ಇರೋರು ಇದನ್ನು ಮಾಡೋಂಗಿಲ್ಲ. ಸೊ ಇವತ್ತು ಮೇಕಪ್ನ ಹೆಂಗೆ ರಿಮೂವ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಕಂಪ್ಲೀಟಾಗಿ ಇದರಲ್ಲಿ ನಾನು ತೋರಿಸ್ತೀನಿ. ಇದೇ ಥರ ಸ್ಕಿನ್ ಕೇರ್, ಹೇರ್ ಕೇರ್ ವೀಡಿಯೋಗಳಿಗಾಗಿ ನನ್ನ ಪೇಜನ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದ್ರ ಜೊತೆಗೆ ಈ ಬ್ಯೂಟಿಫುಲ್ ಆಗಿರುವಂತಹ ಸ್ಯಾರಿ ನಮ್ಮ ಪ್ರಿಯಾ ಸಿಂಧು ಕಲೆಕ್ಷನ್ನಲ್ಲಿ ನಮ್ಮ ಅಕ್ಕ ನನಗೆ ಅಂತ ಪ್ರೆಸೆಂಟ್ ಮಾಡಿದ್ದು ನನ್ನ ಬರ್ಡೇಗೆ. ನಂಗೆ ತುಂಬ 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 ಇಷ್ಟ ಆಯಿತು. ಡೈಮಂಡ್ ಶೇಪಲ್ಲಿ ಬ್ಲೌಸ್ ಡಿಸೈನ್ನ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಸೊ ಬ್ಯಾಕ್ ಈ ಥರ ನನಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು. ಸೊ ಇದು ಕೂಡ ಸ್ಲೀವ್ಸ್ ಸ್ವಲ್ಪ ನೋಡಿ ಹುಡುಕಿ ಈ ಥರ ಒಂದು ಪ್ಯಾಟ್ರನಲ್ಲಿ ಡಿಸೈನ ಮಾಡಿಕೊಂಡೆ. ಸೊ ನನಗೆ ತುಂಬ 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 ಇಷ್ಟ ಆಗಿರುವಂತಹ ಸೀರೆ. ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿ ಕ್ಯೂಟಾಗಿದೆ ನಮ್ಮ ಪ್ರಿಯಾ ಸಿಂಧು ಕಲೆಕ್ಷನ್ಸಲ್ಲಿ. ನಿಮಗೆ ಬೇಕಾದರೆ ನಮ್ಮ ಹತ್ರ ಸೀರೆ, ಚೂಡಿದಾರ್, ಲಾಂಗ್ ಗೌನ್ ಇದೆಲ್ಲ ಸಿಕ್ಕತ್ತೆ. ನಾನೊಂದು ನಂಬರ್ನ ಕೆಳಗಡೆ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಬಹುದು. ನಿಮಗೆಲ್ಲ ಥರ ಡ್ರೆಸ್ಗಳು ಕಡಿಮೆ ಪ್ರೈಸಿಗೆ ಅವೈಲೇಬಲ್ ಇದೆ. ಓಕೆ, ಇವಾಗ ಮೇಕಪ್ ರಿಮೂವ್ ಮಾಡೋದಕ್ಕಿಂತ ಮುಂಚೆ ನನ್ನ ಈ ಜ್ಯುವೆಲ್ಸ್ನೆಲ್ಲ ಬಿಚ್ಚಿಡುವಂತಹ ಸಮಯ. ಆ್ಯಕ್ಚುಲಿ ಇದು ಗೋಲ್ಡು, ನಮ್ಮಪ್ಪ ಮಾಡಿಸ್ಕೊಟ್ಟಿದ್ದು. ಮೇ ಬಿ ಇದೊಂದು 15 ಗ್ರಾಮ್ ಇರಬಹುದು, 15 ಗ್ರಾಮ್ ಇರಬಹುದು. ನನಗೆ ಗ್ರಾಮ್ಗಳ ಬಗ್ಗೆ ಎಲ್ಲ ಗೊತ್ತಿಲ್ಲ. ಇದೊಂದು 15 ಗ್ರಾಮ್ ಇರ್ಬೋದು ಅಂತ ನಾನು ಅಂದ್ಕೊಳ್ತೀನಿ, ಗೊತ್ತಿಲ್ಲ. ಇದು ನಮ್ಮ ಅಪ್ಪ ಕೊಡಿಸಿದ್ದು. ಇದು ನಮ್ಮಪ್ಪ ಜುಮ್ಕಿ. ಬಟ್ ನಮ್ಮಪ್ಪ ಈ ಜುಮ್ಕಿಗೆ ಒಂದೇ ಒಂದು ಸ್ಟೋನ್ ಕೊಡಿಸಿಲ್ಲ, ನಂಗೆ ಅದೇ ಬೇಜಾರು. ಅಂದರೆ ಅವರಿಗೆಲ್ಲ ಗೋಲ್ಡ್ ತೊಗೊಳ್ಳುವಾಗ ಫಿಕ್ಸ್ ಆಗಿರ್ತಾರೆ, ಸ್ಟೋನ್ ಎಲ್ಲ ಹಾಕಿಸ್ಬಾರ್ದು ಅಂತ ಹೇಳಿಬಿಟ್ಟು. ಸೊ ಒಂದೇ ಒಂದು ಈ ಜುಮ್ಕಿಯಲ್ಲಿ ಒಂದೇ ಒಂದು ಸ್ಟೋನ್ ಇಲ್ಲ, ನಂಗೆ ತುಂಬ ಬೇಜಾರಾಗುತ್ತೆ. ಆ್ಯಕ್ಚುಲಿ ನನಗೆ ಮಣಿ ಇರುವಂತಹ ಜುಮ್ಕಿ ಅಂದರೆ ತುಂಬ ಇಷ್ಟ. ಬಟ್ ನಮ್ಮಪ್ಪ ಒಂದೇ ಒಂದು ಮಣಿ ಕೂಡ ಹಾಕ್ಸಿಲ್ಲ. ಇದರಲ್ಲಿ ನೀವು ನೋಡಬಹುದು, ಆ ಕಲರ್ ಕಲರ್ ಏನು ಏನು ಅಂತ ಕೇಳಬಹುದು. ಅದು ಪೇಂಟು. ಸಾರಿ, ನಾನು ನಮ್ಮಪ್ಪನ ಬಗ್ಗೆ ತುಂಬ ತಪ್ಪಾಗಿ ಮಾತಾಡ್ಬಿಟ್ಟೆ. ಆ್ಯಕ್ಚುಲಿ ಒಂದೇ ಒಂದು ಸ್ಟೋನ್ ಹಾಕ್ಸಿದ್ದಾರೆ ಇಲ್ಲಿ, ಅದು ಒಂದೇ ಸ್ಟೋನ್ ಇರೋದು. ನಮ್ಮಪ್ಪನಿಗೆ ಈ ಜುಮ್ಕಿ ಮತ್ತು ಸರಗಳಿಗೆಲ್ಲ ಸ್ಟೋನ್ ಗೀನೆಲ್ಲ ಇರಬಾರ್ದು, ತುಂಬ ಸಿಂಪಲಾಗಿರಬೇಕು ಮತ್ತು ಚಿನ್ನನ ವೇಸ್ಟ್ ಮಾಡಬಾರ್ದು. ಇದು ನಮ್ಮ ಅಪ್ಪನ ರೂಲ್ಸ್. ಸೊ ಹಾಗಾಗಿ ನಮ್ಮ ಅಪ್ಪನ ರೂಲ್ಸ್ ಪ್ರಕಾರ ಅದನ್ನು ನಾನು ತೊಗೊಂಡಿದ್ದು. ಮೇ ಬಿ ಇದು ಒಂದು 15 to 20 gram ಹತ್ತತ್ರ ಇರಬಹುದು, ಎರಡು ಓಲೆಯಿಂದ. ನನಗೆ ಕರೆಕ್ಟಾಗಿ ಈ ಗೋಲ್ಡ್ ಬಗ್ಗೆ ಎಲ್ಲ ನನಗೆ ಚೂರು ಇಂಟ್ರೆಸ್ಟ್ ಇಲ್ಲ, ಚೂರೂ. ನನಗೆ ಈ ಫಂಕ್ಷನ್ಗಳಿಗೆ ಯಾಕಾದರೂ ಬರುತ್ತೋ ಅಂತ ಅನಿಸುತ್ತೆ. ಒಂದೇ ಕಾರಣ, ನನಗೆ ಈ ಗೋಲ್ಡ್ಗಳನ್ನೆಲ್ಲ ಹಾಕ್ಕೊಂಡು ಹೋಗೋದು ನಂಗೆ ಚೂರು ಇಷ್ಟ ಇಲ್ಲ. ನನಗೆ ಲಿಟ್ರಲಿ ಒಂಚೂರು ಇಷ್ಟ ಇಲ್ಲ. ನನಗೆ ಗೋಲ್ಡ್ ಮೇಲೆ ಒಂಚೂರು ಲವ್ ಇಲ್ಲ. ತುಂಬ ಜನ ಹೇಳ್ತಾರೆ ಹೆಣ್ಮಕ್ಳಿಗೆ ಗೋಲ್ಡ್ ಅಂದರೆ ಇಷ್ಟ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ನಂಗೆ ಲಿಟ್ರಲಿ ಒಂಚೂರು ಇಷ್ಟ ಇಲ್ಲ. ನಂಗೆ ಸಖತ್ ಇಷ್ಟ ಏನಂದರೆ ನನಗೆ ಸೀರೆ ಅಂದರೆ ಇಷ್ಟ, ಬಳೆಗಳಂದರೆ ಇಷ್ಟ. ಅದು ಬಿಟ್ಟರೆ ನಂಗೆ ಆರ್ಟಿಫಿಷಿಯಲ್ ಜುಮ್ಕಿಗಳು, ದೊಡ್ಡ ದೊಡ್ಡ ಜುಮ್ಕಿಗಳು ಬರುತ್ತೆ, ಅದು ನನಗೆ ಇಷ್ಟ ಅಷ್ಟೇ. ನನಗೆ ಗೋಲ್ಡ್ ಒಂಚೂರು ಇಷ್ಟ ಆಗಲ್ಲ. I hate gold. ಮತ್ತು ಸಿಲ್ವರ್ ಇಷ್ಟ ನನಗೆ, but I hate gold and diamond and platinum I hate. ಮತ್ತು ಕಾಸ್ಟ್ಲಿ ಸೀರೆಗಳು ನಾನು ಸಖತ್ ಹೇಟ್ ಮಾಡ್ತೀನಿ. ನನಗೇನೆಂದರೂ ಬಜೆಟ್ 1,500ರಿಂದ 2,000 ರೂಪಾಯಿ ಒಳಗಡೆ ಇರಬೇಕು ಸೀರೆ. ಆಲ್ಮೋಸ್ಟ್ ನನ್ನ ಹತ್ರ ಆ ರೇಂಜಿನ ಜಾಸ್ತಿ ಇದೆ. ಸೊ ಕೆಲವರೆಲ್ಲ ಮದುವೆಗಳಿಗೆ, ಅಂದರೆ ಅವ್ರ ಮದುವೆ ಅಲ್ಲ, ಬೇರೆಯವ್ರ ಮದುವೆಗಳಿಗೆ 5,000 ರೂಪಾಯಿದು 10,000 ರೂಪಾಯಿದೆಲ್ಲ ಉಟ್ಕೊಂಡು ಬಂದಿರ್ತಾರೆ. ಲಿಟ್ರಲಿ ಅದು ಅವ್ರ ಖುಷಿ. ನನಗೆ ಲಿಟ್ರಲಿ ಕಾಸ್ಟ್ಲಿ ಸೀರೆ ಮತ್ತು ಗೋಲ್ಡ್, ಡೈಮಂಡ್, ಪ್ಲ್ಯಾಟಿನಮ್ ನಂಗೆ ಚೂರು ಇಷ್ಟ ಇಲ್ಲ. ಓಕೆ, ನಾನೀಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ. ಫೈನಲಿ ನನಗಂತೂ ಸೀರೆ ಒಂದು ಚೇಂಜ್ ಮಾಡಿಬಿಟ್ರೆ ನನಗಂತೂ ಒಂದು ನೆಮ್ಮದಿ. ಮತ್ತು ಆಯಿಲ್, ಈ ಒಂದು ಆಯಿಲಿಂದ ನಿಮ್ಮ ಮುಖ ಎಂಥ ಗ್ಲೋ ಸಿಕ್ಕತ್ತೆ ಗೊತ್ತಾ? ಈ ಆಯಿಲ್ ಇದೇನಿಲ್ಲ, ಜಸ್ಟ್ ಕೊಬ್ಬರಿ ಎಣ್ಣೆ. ಬಟ್ ಆಯಿಲ್ ಸ್ಕಿನ್ ಇರೋರು ದಯವಿಟ್ಟು ಇದನ್ನು ಯೂಸ್ ಮಾಡಬೇಡಿ. ಬಟ್ ಈ ಒಂದು ಎಣ್ಣೆಯಿಂದ ಮಾತ್ರ ನಿಮ್ಮ ಸ್ಕಿನ್ ಬೇರೆ ಲೆವೆಲ್. ನಾನು ಬ್ಯಾಂಗ್ಳೂರಲ್ಲಿ ನ್ಯೂಸ್ ಚಾನಲಲ್ಲಿ ವರ್ಕ್ ಮಾಡುವಾಗ ಮೇಕಪ್ ಮಾಡೋರು, ಅಲ್ಲಿ 1 ಇಂಚ್ ಮೇಕಪ್ ಮಾಡೋರು ಆ್ಯಕ್ಚುಲಿ. ಆವಾಗ ಮೇಕಪ್ ರಿಮೂವ್ ಮಾಡೋದು ಅಲ್ಲಿ ರಿಮೂವರ್ ಇರುತ್ತೆ, ಬಟ್ ನಮಗೆ ಆ ರಿಮೂವರ್ಗಿಂತ ಕಂಫರ್ಟಬಲ್ ಇದೆ. ಹೆಂಗೆ ಎಷ್ಟು ಚೆನ್ನಾಗಿ ಮೇಕಪ್ನ ರಿಮೂವ್ ಮಾಡುತ್ತೆ ಅಂದರೆ, ನಾನು ಸ್ವಲ್ಪ ಕಾಜಲ್ನ ಬಳಸಿದ್ದೆ, ಲೈಟಾಗಿ ಫೌಂಡೇಶನ್. ಬಟ್ ಪ್ಯಾರಾಚೂಟ್ ಕೊಕೊನಟ್ ತೋರಿಸ್ಲೇ ಇಲ್ಲಲ್ಲ, ಸಾರಿ. ಪ್ಯಾರಾಚೂಟ್ ಕೊಕೊನಟ್ ಆಯಿಲು ಮೇಕಪ್ ರಿಮೂವ್ಗೆ ಇದು ಸಖತ್ ಬೆಸ್ಟ್ ಹೇರ್ ಆಯಿಲು, ಸಖತ್ ಚೆನ್ನಾಗಿರುತ್ತೆ. ಬಟ್ ಒಂದು 2 to 3 minutes ಚೆಂದ ಮಸಾಜ್ ಮಾಡಬೇಕು. ಬಟ್ ದಯವಿಟ್ಟು ಆಯಿಲ್ ಸ್ಕಿನ್ ಇರೋರು ಈ ಒಂದು ಗೋಜಿಗೆ ಹೋಗಬೇಡಿ. ನೀವು ಮೇಕಪ್ ರಿಮೂವರ್ ಸಿಕ್ಕುತ್ತೆ, ನೀವು ಅದನ್ನು ತೊಗೊಳ್ಳೋದು ತುಂಬ ಉತ್ತಮ. ಇದೇನಿದ್ರು ಡ್ರೈ ಸ್ಕಿನ್ನು, ನಮ್ಮ ಸ್ಕಿನ್ನಿಗೆ ಏನು ಅಪ್ಲೈ ಮಾಡಿದ್ರು ಆಗುತ್ತೆ. ನಮ್ಮ ಸ್ಕಿನ್ನು ಹಾರ್ಡು, ನಮ್ಮ ಸ್ಕಿನ್ನಿಗೆ ಇದೇ ಆಗಬೇಕು ಅದೇ ಆಗಬೇಕು ಅಂತ ಇಲ್ಲ ಅಂತ ಅನ್ನೋರು ಇದನ್ನು ನೀವು ಯೂಸ್. ನಾನು ಜಾಸ್ತಿ ಫೌಂಡೇಶನ್ ಎಲ್ಲ ಹಾಕಲ್ಲ, ನಾನು ತೀರಾ ಕಡಿಮೆ ಮೇಕಪ್ ಮಾಡೋದು, ತೀರಾ ಅಂದರೆ ತೀರಾ ಕಡಿಮೆ. ಲಿಪ್ಸ್ಟಿಕ್ ಒಂದು, ದೇವ್ರೆ, ಇಷ್ಟೇ ಸಿಂಪಲ್. ಚಂದ ಕೊಕೊನಟ್ ಆಯಿಲಲ್ಲಿ ಮುಖಕ್ಕೆ ಅಪ್ಲೈ ಮಾಡಿ ಚಂದ ಮಸಾಜ್ ಮಾಡಿದ್ರೆ ಬ್ಯೂಟಿಫುಲ್ಲಾಗುತ್ತೆ. ನಿಮ್ಮ ಸ್ಕಿನ್ ಹಂಗೆ ಪಳ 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 ಅಂತ ಹೊಳೆಯುತ್ತೆ. ಈ ಕಾಜಲ್ ಇದನ್ನೆಲ್ಲ ರಿಮೂವ್ ಮಾಡಬೇಕಂದ್ರೆ ದೇವರೇ ಹುಚ್ಚಿಡಿಯುತ್ತೆ ಸೀರಿಯಸ್ ಆಗಿ. ಬಟ್ ಈ ಕೊಬ್ಬರಿ ಎಣ್ಣೆ ಒಂದರಿಂದ ನೀವು ಎಂಥ ಮೇಕಪ್ ಆದರೂ ಮಾಡಿ, ಬಟ್ ನೋಡಿ ಎಷ್ಟು ಚೆನ್ನಾಗಿ ರಿಮೂವ್ ಮಾಡುತ್ತೆ ಕಾಜಲೆಲ್ಲ. ಫಟಾಫಟ್ ಅಂತ ರಿಮೂವ್ ಆಗುತ್ತೆ. ಸೊ ನೋಡಿ ಎಷ್ಟು ಈಸಿಯಾಗಿ, ಬಟ್ ಅದರಿಂದ ಗ್ಲೋನು ಸಿಕ್ಕುತ್ತೆ ಸ್ಕಿನ್ನಿಗೆ. ಚಂದ ಮಸಾಜ್ ಮಾಡಿ ಬಿಡಬಾರ್ದು ಜಾಸ್ತಿ ಹೊತ್ತು. ಸ್ವಲ್ಪ ಉಗುರು ಬೆಚ್ಚಗಿರೋ ನೀರನ್ನ ಮುಖಕ್ಕೆ ಹಾಕ್ಕೊಂಡು ಸೋಪ್ನ ಚಂದ ಅಪ್ಲೈ ಮಾಡಿ, ಅದ್ರ ಮೇಲೆ ಅಕ್ಕಿ ಹಿಟ್ಟನ್ನೆಲ್ಲ ಟ್ಯಾಪ್ ಮಾಡಿ ಚಂದ ಸ್ಕ್ರಬ್ ಮಾಡಿ, ಮತ್ತೆ ತೊಳೆದು ಮತ್ತೆ ಇನ್ನೊಂದು ಸಲ ಸೋಪ್ನೆಲ್ಲ ಹಚ್ಚಿ ಅಕ್ಕಿ ಹಿಟ್ಟನ್ನೆಲ್ಲ ಟ್ಯಾಪ್ ಮಾಡಿ ಕ್ಲೀನಾಗಿ ಸ್ಕ್ರಬ್ ಮಾಡಿಬಿಟ್ರೆ ಬ್ಯೂಟಿಫುಲ್ ಆಗುತ್ತೆ. ಓಕೆ, ಈಗ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಓಕೆ, ಫೇಸ್ ವಾಶ್ ಆಯಿತು. ಸೊ ಇಷ್ಟೇ, ಒಂದೇ ಒಂಚೂರು ಮುಖದ ಮೇಲೆ ಮೇಕಪ್ ಉಳಿಯಲ್ಲ, ಅಷ್ಟು ನೀಟಾಗಿ ಹೋಗುತ್ತೆ. ಅಕ್ಕಿ ಹಿಟ್ಟು ಬೆಸ್ಟ್ ಅಂತ ಹೇಳ್ತೀನಿ ಫೇಸ್ ವಾಶ್ಗೆ. ನೀವೇ ಅಕ್ಕಿ ಹಿಟ್ಟನ್ನು ಮನೆಯಲ್ಲೇ ಮಾಡ್ಕೋಬೋದು ಆರಾಮಾಗಿ. ಅಕ್ಕಿನ ಚಂದ ತೊಳೆದ್ಬಿಟ್ಟು ಒಂದು ಸತಿ ಒಂದೆರಡು ಸತಿ ತೊಳೆದ್ಬಿಟ್ಟು ಒಣಗಾಕಿ, ಒಣಗಾದ್ಮೇಲೆ ಅದನ್ನು ಪೌಡ್ರ್ ಮಾಡಿಕೊಂಡ್ರೆ ಸಾಕು. ತುಂಬ ನೈಸ್ ಮಾಡ್ಕೋಬಾರ್ದು, ಚೂರಾದರೂ ರಫ್ ಇರಬೇಕು. ಓಕೆನಾ? ಫೈನಲಿ ಒಂದು ನೆಮ್ಮದಿ ಫಂಕ್ಷನಿಗೆ ಹೋಗಿ ಬಂದಮೇಲೆ. ಇದು ನನ್ನ ಫೇವ್ರೆಟ್ ಟವಲ್, ಇದು ನಂದು, ಇದು ನನ್ನ ಫೇವ್ರೆಟ್ ಟವಲ್. ಇಷ್ಟೇ, ಒಂಚೂರು ಮಾಯ್ಶ್ಚರೈಸರ್ ಹಚ್ಕೊಂಡ್ಬಿಟ್ಟು ಒಂದು ಬೊಟ್ಟು ಇಟ್ಕೊಂಡ್ಬಿಟ್ರೆ, ಬೊಟ್ಟೇನು ಇಟ್ಕೊಳ್ಳೋದು ಯಾವಾಗಲೂ ನಾನು ಮಾಯ್ಶ್ಚರೈಸರ್ ಹಚ್ಕೊಂಡ್ಬಿಟ್ರೆ ಫೈನಲಿ ಮೇಕಪ್ ರಿಮೂವ್ ಮಾಡೋದು ಗೊತ್ತಾಯ್ತಲ್ಲ. ಈ ಒಂದು ಕೊಬ್ಬರಿ ಎಣ್ಣೆಯಿಂದ ನಿಮ್ಮ ಮುಖ ಗ್ಲೋ ಆಗುತ್ತೆ, ಮೇಕಪ್ ಕಂಪ್ಲೀಟಾಗಿ ಒಂದೇ ಒಂದು ಚೂರು ಉಳಿದಂಗೆ ಕ್ಲಿಯರ್ ಆಗುತ್ತೆ. ಸೊ ಕೊಬ್ಬರಿ ಎಣ್ಣೆನೇ ಬೆಸ್ಟು. ಅಂದರೆ ತುಂಬ ಪಿಂಪಲ್ಸ್ ಆಗುತ್ತೆ, ಆಯ್ಲಿ ಸ್ಕಿನ್ ನಂದು, ನನಗೆ ಆಯಿಲ್ ಅಂದ್ರೇ ಆಗಲ್ಲ ಅನ್ನೋರು ದಯವಿಟ್ಟು ಯೂಸ್ ಮಾಡಿಬಿಡಿ. ಓಕೆ, ನಂದು ಹಾರ್ಡ್ ಸ್ಕಿನ್ ಏನು ಬೇಕಾದರೂ ಅಪ್ಲೈ ಮಾಡಬಹುದು. ಮತ್ತು ನನ್ನ ಸಖತ್ತು ಡ್ರೈ ಸ್ಕಿನ್ ಅಂತ ಅನ್ನೋರು ನೀವು ಶೋರ್ ಈ ಕೊಕೊನಟ್ ಆಯಿಲ್ನ ಯೂಸ್ ಮಾಡಬಹುದು. ಇದರಿಂದ ಸಖತ್ ಬೆನಿಫಿಟ್ಸ್ ಇದೆ. ನಾನು ಡೈಲಿ ಮೇಕಪ್ ಮಾಡ್ತಾ ಇದ್ದಿದ್ದರಿಂದ ನನ್ನ ಸ್ಕಿನ್ ಗ್ಲೋ ಆಗಿದೆ. ಕೆಲವರಿಗೆ ಡೈಲಿ ಮೇಕಪ್ ಮಾಡಿದ್ರೆ ಸ್ಕಿನ್ ಹಾಳಾಗುತ್ತಲ್ವ. ನನ್ನ ಸ್ಕಿನ್ ಯಾವ ಥರ ಅಂದರೆ ಡೈಲಿ ಮೇಕಪ್ ಮಾಡಿ ಮೇಕಪ್ಪನ್ನ ರಿಮೂವ್ ಮಾಡೋದ್ರಿಂದ ನನ್ನ ಸ್ಕಿನ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮತ್ತು ಮೇಕಪ್ ರಿಮೂವ್ ಮಾಡ್ದಲೇ ಮಲಗೋದು ತುಂಬ ಡೇಂಜರ್, ಸ್ಕಿನ್ ಫುಲ್ ಹಾಳಾಗುತ್ತೆ. ಸೊ ಚಂದ ಮೇಕಪ್ ಎಷ್ಟು ಚಂದ ಮೇಕಪ್ ಮಾಡ್ಕೊಳ್ಳೋಕೆ ಪೇಷನ್ಸಿಂದ ನಿಮ್ಮ ಸ್ಕಿನ್ನನ್ನು ಕೊಟ್ಟಿರ್ತೀರೋ, ಸೊ ಅಷ್ಟೇ ಪೇಷನ್ಸಿಂದ ನಿಮ್ಮ ಸ್ಕಿನ್ನಲ್ಲಿ ಮೇಕಪ್ನ ರಿಮೂವ್ ಮಾಡೋದಕ್ಕೆ ಟೈಮ್ ಕೊಡ್ಬೇಕು ನೀವು.
ಆವಾಗ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಸ್ಕಿನ್ ಕೇರ್, ಹೇರ್ ಕೇರ್ ವೀಡಿಯೋಗಳಿಗಾಗಿ ನನ್ನ ಪೇಜನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಓಕೆ, ಬಾಯ್.